ಆಫ್ಟರ್ ಲಾಂಗ್ ಟೈಮ್ ಒಂದು ನಮ್ಮ ಸಿನಿಮಾ ಅಂದರೆ the content oriented ಏನು ಬೇಕಾದರೂ ಕರೀರಿ, but overall cinema after long time I enjoy, to be frank with.
Thank you sir.
ನನಗೊಂದು ಇವತ್ತು ನೋಡ್ಬೇಕಾದ್ರೆ ಒಂದು ಕಡೆ ಇನ್ನೊಂದು ಟ್ರ್ಯಾಕು ಇವಂದೇ ಓಡ್ತಾ ಇತ್ತು, ಅಯ್ಯೋ ಇವ್ನು ಪ್ರೊಡಕ್ಷನ್ ಮಾಡೋದು ಏನಾಗುತ್ತೆ. ಬಟ್ ನಾನು ಒಂದು ಕಾನ್ಫಿಡೆನ್ಸ್ ಇತ್ತು, because I know him very personally. ಇವ್ನು ಬೇರೇನೋ ತೊಗೊಂಡಿರ್ತಾನೆ, ಬೇರೇನೋ ಮಾಡಿರ್ತಾನೆ ಅಂತ. Beautifully
Thank you sir.
the way took ಅದು ಹೇಗೆ ಹೋಯ್ತು film, how it took off and how it got end. ಅಂದರೆ ನಿಮಗೆ ಪ್ಯಾಥೋ ಅಲ್ಲ, ನಾನು ತರುಗ್ ಹೇಳ್ತಾ ಇದ್ದೆ, ಪ್ಯಾಥೋ ಅಲ್ಲ ಕಣೋ, ಇದು ಒಂಥರ ಸ್ವೀಟ್ ಪೇನ್ ಅಂತಾರಲ್ಲ, ಆ ಪೇನ್ ಇದೆ ಫಿಲ್ಮಲ್ಲಿ ಅಂತ.
ಹ್ಞೂ
I think it will do wonder.
ಕ್ಲೈಮ್ಯಾಕ್ಸ್ಗೆ ಒಂದು 50 ಮಾಡಿದ್ದಾರೆ ಸರ್. ಸರ್ ರೆಫರೆನ್ಸ್ ತೆಗ್ಸಿ 50 ಕ್ಲೈಮ್ಯಾಕ್ಸ್ ಆಗಿ ಇದಕ್ಕೆ ಫ್ರೀಸ್ ಆಗಿದ್ದು ಕೊನೆಗೆ ಒಂದು 50 ವರ್ಷನ್ಸ್ ಬರೆದಿದ್ವಿ.
ಅಂದ್ರೆ ಈ ಆಂಬುಲೆನ್ಸ್ ಆಯ್ತಲ್ಲ ಅಲ್ಲಿ, ಅಲ್ಲಾದ್ಮೇಲೆ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿವರೆಗೂ ಶೂಟ್ ಮಾಡ್ಬಿಟ್ವಿ.
ಹ್ಞೂ
ಶೂಟ್ ಮಾಡಿ ಎಲ್ಲ ಎಡಿಟ್ ಮಾಡಿ ಎಲ್ಲರಿಗೂ ತೋರಿಸಿದೆ. ಒಂದು ಅರ್ಧ ಜನ ಪ್ಯಾಥೋ ಎಂಡಿಂಗ್ ಆಗಬೇಕು, ಒಂದು ಚಲನಚಿತ್ರ ಥರನೋ ಅಥವಾ ಟೈಟಲ್ ಥರನೋ ಆಗ್ಬೇಕು ಅಂತಾರೆ.
ಹ್ಞೂ ಹೌದು,
ಒಂದಷ್ಟು ಜನ ಅಪ್ಪ ನೀನು ಫಸ್ಟಿಂದ ಕಷ್ಟ ಕೊಡ್ಸ್ಬಿಟ್ಟಿದ್ಯ ಎಲ್ಲರಿಗೂ, ಅವ್ರಿಬ್ಬರು ಸೇರಿಸ್ಬಿಟ್ಟು ಹ್ಯಾಪಿ ಮಾಡ್ಬಿಡು ಅಂತಾರೆ.
ಹ್ಯಾಪಿ ಎಂಡಿಂಗ್ ಮಾಡಿದ್ದಾರೆ.
ಇದೇನು ಅರ್ಧ ಜನ ಹಂಗಂತಾರೆ, ಅರ್ಧ ಜನ ಹಿಂಗಂತಾರೆ ಅಂದ್ಬಿಟ್ಟು
ಅದಕ್ಕೆ ಅವ್ರ ಅಣ್ಣನ ಕರ್ಕೊಂಡು
ಈಕ್ವಲ್ ಓಟು, ಈಕ್ವಲ್ ಓಟು.
ಅವಾಗ ಪುನೀತ್ ಎರಡೂ ಬೀಳ್ಬೇಕು, ಪೇನು ಆಗ್ಬೇಕು ಹ್ಯಾಪಿನೂ ಆಗ್ಬೇಕು, ಹಂಗ್ ಮಾಡೋಣ, ಒಂದು ಸೆಂಟ್ ಇನ್ ಬಿಟ್ವೀನ್ ಮಾಡೋಣ ಅಂದಿದ್ದಕ್ಕೆ ಈ Climax ಬಂದಿದ್ದು.
ಹೌದು. ಹ್ಞೂ correct.
ಫಾರ್ this cinema Puneeth, ನನಗನ್ಸಿದ್ದು this is the best climax.
hmm Hmm
Thank you sir. Thank you, thank you sir.
ಈ ಕ್ಲೈಮ್ಯಾಕ್ಸ್ ಬಿಟ್ಟರೆ ಬೇರೆ Climax ಮಾಡಿದರೆ ಏನೋ ಪ್ಯಾಥೋ ಎಂಡ್ ಆಗಿರೋ ತುಂಬ ನೋವಾಗ್ತಿತ್ತು.
Thank you sir.
Because ಇವರಿಬ್ಬರ ಜೊತೆಲಿ ನೋಡೇ ಇಲ್ಲ.
ಹೌದು ಹೌದು.
ಟ್ರಾಜಿಡಿ ಆಗಿದ್ರೆ difficult.
Disaster because
correct sir.
Tragedy ಆಗಿದ್ದಿದ್ರೆ
ಹೌದು
why I will tell you, ನಾವು ಇವರಿಬ್ಬರ ಜೊತೆಲಿ ಆನ್ ಸ್ಕ್ರೀನ್ ತೋರಿಸೇ ಇಲ್ಲ, ಸೇರ್ಸೇ ಇಲ್ಲ. How can you do
ಹೌದು ಹೌದು
ಹೌದು ಹೌದು ಹೌದು.
patho? ಈಗ ನಾನು ಹೇಳೋದು ಫಸ್ಟಿಂದ ನಮ್ಮ ಜೊತೆಲಿದ್ದಾರೆ, ಜೊತೆಲೇ ಪ್ರೀತಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ.
ಹೌದು ಹೌದು
ಲಾಸ್ಟ್ ಡಿಸಾಸ್ಟರ್ ಆಯಿತು ಅಂದರೆ
ಕರೆಕ್ಟ್
ಅಕ್ಸೆಪ್ಟ್ ಮಾಡ್ತಾರೆ.
ಅಕ್ಸೆಪ್ಟಬಲ್.
ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು.
ಪಾಪ ಇಬ್ರು ಜೊತೆಲೇ ಇಲ್ಲ ಅವರು, ಫಸ್ಟಿಂದ ಫೋನ್ ಹಿಡ್ಕೊಂಡು ಓಡಾಡ್ತಾರೆ, ಕರೆನ್ಸಿ ಹಾಕೊಂಡು ಓಡಾಡ್ತಾರೆ, ಇಬ್ರು ಕೈ ಕೈ ಹಿಡ್ಕೊಂಡು ಇರೋದು ನೋಡಿಲ್ಲ ಆಡಿಯನ್ಸ್ ಏನೋ.
ಹ್ಞೂ
ಹಾಂ,
ನಿಮ್ಗೆ ಆ ಫೀಲೇ ಬರಲ್ಲ ಅವಾಗ.
ಇಲ್ಲ ಸರ್, ಇದು ಕ್ಲೈಮ್ಯಾಕ್ಸ್ನ ಸ್ಟ್ರಾಂಗ್ ಬಿಲೀವ್ ಮಾಡಿದ್ದು ಸರ್. ಶೂಟ್ ಎಲ್ಲ ಮಾಡಿ ಎಡಿಟಿಂಗ್ ಆಗಿ ರೀ ರೆಕಾರ್ಡಿಂಗ್ ಆದ್ರೂ ನನಗೆ ಸರ್ ಕ್ಲೈಮ್ಯಾಕ್ಸ್ ಹೆಂಗೆ ಸರ್ ಇದು ಅನ್ನೋ ಥರ. ಯಾಕೆ ನಾನು ಫುಲ್ ಪ್ಯಾಥೋಗೆ ಅಂತ ಫಸ್ಟ್ ಅಪ್ರೋಚಿಂಗಲ್ಲೇ ಪ್ಯಾಥೋ ಇದು ಬಿಟ್ಟಿದ್ದದು. ಸರ್ ಮಾತ್ರ ಸ್ಟ್ರಾಂಗ್ ಬಿಲೀವ್ ಮಾಡಿ ವರ್ಕ್ ಆಗುತ್ತೆ ಮಗ ಕ್ಲೈಮ್ಯಾಕ್ಸು.
ಪ್ಯಾಥೋ ಇಲ್ಲ, ನಾನು
ನಾನು ಹಂಗೂ ಓಕೆ ಸರ್, ನಿಮ್ಮ ಜಡ್ಜ್ಮೆಂಟೇ ಅಲ್ಟಿಮೇಟ್ ನನಗೆ, ನಿಮ್ಮ ಜಡ್ಜ್ಮೆಂಟ್ ಮೇಲೆ ಸ್ಕ್ರೀನ್ಗೆ ಹೋಗ್ತೀವಿ ಅಂದರೆ ಇವತ್ತು ಅದು ಫುಲ್ ಆಗಿದೆ ನೀಟಾಗಿ.
ಸ್ಕ್ರೀನ್ ಪ್ಲೇ ಮಾತ್ರ
ಮ್ಯಾಜಿಕಲ್.
ಮ್ಯಾಜಿಕಲ್ ಬ್ಲೆಂಡ್,
ನೋಡ್ಬೇಕಾದ್ರೆ ನಾಲ್ಕು ಕಡೆ ಹೇಳ್ದ ನಮ್ಗೆ, ನಾಲ್ಕು ಕಡೆ ಹೇಳ್ದ ಎಕ್ಸ್ಟ್ರಾರ್ಡಿನರಿ ಸ್ಕ್ರೀನ್ ಪ್ಲೇ ಇದೆ.
ಹ್ಞೂ
ಈ ಪಾಯಿಂಟ್ಗಳು ಕೆಲವು ಪಾಯಿಂಟ್ ಬಂದಾಗ ಬಂದಾಗ ಬಂದಾಗಲೇ ಅಲ್ಲಲ್ಲೇ he told super point, super big screenplay ಇದೆ.
ಹ್ಞೂ
Very nicely blend.
ಇಲ್ಲ, ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಆಗ್ಬೇಕಂತಾನೆ ಮಾಡ್ಕೊಂಡು ಆರ್ಗಾನಿಕ್ ಆಗಿ ಇರಲಿ, ಏನೇ ಟ್ವಿಸ್ಟ್ ಇದ್ರು ಆರ್ಗಾನಿಕ್ ಟ್ವಿಸ್ಟ್ ಅಂತಾನೆ ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ.
ಈಗ ನೋಡಿ ನೀವೇನು ಮಾಡಿದಿರ ಸೆಕೆಂಡ್ ಹಾಫ್, ನಾವೆಲ್ಲ ಪೇಪರಲ್ಲಿ ಓದಿರೋದು ಆ್ಯಂಡ್ ಸೀರೀಸಲ್ಲಿ
ಹೌದು.
ಹ್ಞೂ ಹ್ಞೂ ಹ್ಞೂ
ನೋಡಿರೋದು ಇದ್ರೂ ಕೂಡ we feel like ಇದು ನಮ್ಮ ಆಗಿರೋ ಕಥೆನ ತೋರಿಸ್ತಾ ಇದ್ದಾರೆ, ಒಂದು ಹುಡುಗಿ ಬಂತು ಅದು ಇದು ಅಂತ.
ಹೌದು ಹೌದು. ಹ್ಞೂ ಹ್ಞೂ
And the backdrop of cinema,
Around Veerappan Sultan love story.
ಹಾಂ ಹಾಂ ಹಾಂ
And Male Mahadeshwara, that background.
That's
ಇಲ್ಲಿ ಮಜಾ ಅಂದ್ರೆ mixture of thriller and love sir. ಇಲ್ಲಿ thriller ಇದೆ, love ಇದೆ.
actually, I can say that after a gap ಅಲ್ಲಿ you remember Vetrimaaran.
Oh, thank you
oh
That I can say that because ನಾನು ನೋಡುವಾಗ when Visarane ನೋಡಿದ್ಮೇಲೆ I have
sir. ದೊಡ್ಡ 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 compliment sir ನನಗೆ. Thank you sir,
ಹಾಂ, Okay sir, okay.
not seen such a great film.
ಹಾಂ,
In between, okay, <laughs> this guy really remembered
thank you sir, thank you.
ನಾನು ಇವ್ರ Picture ನೋಡ್ದ ರಾತ್ರಿ ಎರಡು ಕಾಫಿ ಕುಡ್ಕೊಂಡು.
Vetrimaaran, he remembered. No. You remembered that.
ಅಂದರೆ One track ಇಟ್ಕೊಂಡು ಮಾಡಿದ್ರೆ ಸ್ವಲ್ಪ ಈಸಿ ಆಗಿರುತ್ತೆ sir.
Really, it's a wonderful job.
We had so many tracks and sound, that was the
But it's properly blended.
proper ನಮ್ಗೆ ಅಷ್ಟು Track ಇರಲಿಲ್ಲ ಅಂದ್ರೆ you
It's properly blended.
ಹ್ಞೂ,
No, engaging ಆಗ್ತದೆ.
would not enter. ಯಾಕೆಂದ್ರೆ ನೋಡಿ, ಎಲ್ಲ ಡಾರ್ಕ್ ಅಲ್ಲಿ ಇದೆ ಸಿನಿಮಾ. ಎರಡು ಹಿಂಗೆ ಹೋಗ್ತಿದ್ರೆ what high can we give? High ಏನಿದೆ
sir? Visarane also one track, one station, one.
Vetrimaaran sir,
ಅಪ್ಪಿ ನಿಮ್ಗೆ ಆ ಫಿಲ್ಮಲ್ಲಿ, ಆ ಸಿನಿಮಾ ಅಲ್ಲಿ ಅವ್ನು ಜೈಲಿಂದ ಓಡೋದ್ಮೇಲೆ you feel
no. Vetrimaaran thing is that with one track he handled very good.
Correct correct.
After a gap, I'm saying after ಒಂದು 12 years ಆದ್ಮೇಲೆ we never saw such a kind of films.
ಆ ಥರ treatment
Particularly Hiran ಇಲ್ಲಿ ನೋಡಿಲ್ವಾ?
correct.
Correct
That's what I said. He remembered my
ಏನ
Thank you sir,
favorite thing.
DOP
No, fantastic.
ನೋಡಿ ಅದ್ವೈತ್.
ಇಮಾನ್ಗೆ ಹೇಳ್ಬೇಕು,
The writing is extraordinary.
thank you sir, thank you so much
Extraordinary writing,
music
sir.
extraordinary writing, stunning writing.
ಡೈರೆಕ್ಟ್ರಿಗೆ,
And BGM.
because these guys are smart, he smart, I know, dear friend, but Imman did Myna.
ಹ್ಞೂ,
Correct, ಹೌದು, original.
correct correct sir, that's why we are selected. ಅವ್ರು ಮಾಡಿ ಈ ಜಾನರಲ್ಲಿ ಎಕ್ಸ್ಪರ್ಟ್ ಸರ್ ಅವರು.
ನನಗೆ ಯಾವಾಗ ಗೊತ್ತಾ, ಅವನು ಒಬ್ಬ ರಾಣ ಹೇಳ್ತಾನೆ ಗೊತ್ತಾ, ಸರ್ ನಾನು ಅವಳನ್ನ ಎಲ್ಲರಿಗಿಂತ ಚೆನ್ನಾಗಿ ನೋಡ್ಕೋತೀನಿ ಸರ್ ನಾನು ಅಂತ.
ಕೈಯಲ್ಲಿಂದ ಹಿಡಿದು ಎಲ್ಲದರಲ್ಲೂ ಎಕ್ಸ್ಪರ್ಟ್ ಅವರು. ಹ್ಞೂ ಹ್ಞೂ
ನಾನು ಶೈಲು ನೆನಪಾಯ್ತಪ್ಪಿ, ಬೇರೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಹೇಳ್ತಾನಲ್ಲ,
ಹಾಂ ಹಾಂ
ಹ್ಞೂ ಹ್ಞೂ ಗೊತ್ತಾಯ್ತು sir.
Sir ಹೂ ಥರ ಸಾಕಿದ್ದೆ sir, ದರ ದರ ಅಂತ ಹೇಳ್ಕೊಂಡು ಹೋಗ್ಬಿಟ್ಟಲ್ಲ sir.
Correct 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 correct, ಹೇಳ್ಕೊಂಡು ಹೋಗ್ಬಿಟ್ರು ಸರ್. ಹೌದು ಹೌದು ಹೌದು.
I remember that scene.
ಹ್ಞೂ,
It was so close.
Correct.
ಇಲ್ಲ, ನಮ್ಗೆ maybe back of the mind ನಾವು ಅದು ನೋಡಿ ನೋಡಿ ನಮ್ಗೆ ಬಂದಿರ್ಬೋದು.
ಇದ್ವಿ ಹೌದು, ಇದ್ಬೋದು.
We will not deny it also.
ಅಲ್ಲ, ರೆಫರೆನ್ಸಲ್ಲಿ ಇದೆ ಸರ್ ನಮ್ಮ ಚೆಲುವಿನ ಚಿತ್ತಾರ, ಇದು ಶೈಲು ಎರಡೂ ರೆಫರೆನ್ಸಲ್ಲಿ ಇದೆ ನನಗೆ.
ನಾವು ಅವೆರಡು ಫಿಲಮು
ಈಗ ನಾವೆಲ್ಲ, ನಾನು ತರುಣ್ ಕ್ಲೋಸ್ ಆಗಿದ್ದಕ್ಕೆ we can discuss that ಈ ಸಿನಿಮಾ ಈ ಸಿನಿಮಾ.
ಹ್ಞೂ,
ಬಟ್ ಓವರ್ ಆಲ್ ನೋಡಿದಾಗ ನಿಮ್ಗೆ ಯಾವುದು ಅನ್ಸಲ್ಲ ಓವರ್ ಆಲ್.
ಅಲ್ಲ, ಕರೆಕ್ಟ್. ಅಂದ್ರೆ ನಮಗೆ ಆ ಥರದೊಂದು ಸಕ್ಸಸ್ಫುಲ್ ಫಾರ್ಮುಲಾ ಒಂದು ಬೇಕಲ್ಲ ನಮಗೆ. ನಾವು ಮಾಡ್ತೀವಿ ಧೈರ್ಯವಾಗಿ ಅಂತಂದಾಗ ಅವೆರಡೇ
ಹೌದು.
ವೆರಿ ನೈಸ್, ವೆರಿ ನೈಸ್.
ಸಾರಿ ಸರ್, ಕಾಯಿಸ್ಬಿಟ್ಟೆ.
ಏನು ಏನು ವರ್ತ್ ವೇಟಿಂಗ್ ಅಂತ. Very nice, really enjoy.
And this success will be very huge, colossal.
ನೀವು ಬರ್ದಿಟ್ಕೊಳ್ಳಿ,
Thank you sir,
ಇಲ್ಲ, ನಾನು ಹೇಳ್ತೀನಲ್ಲ, my judgments all blockbusters, like because I judge in very first day, I happen to sit
look at it.
thank you sir.
fourth day. ಈಗ ನೀವು it is the biggest waves cinema ಪ್ರಕಾರ, because I believe my judgment like that.
yes sir.
It will love viral to the core because ಬರೋದು ಈಗ
Puneeth ನನಗೆ ಇಷ್ಟ ಆಗಿರಲಿಲ್ಲ ಅಂದರೆ ತರುಣ್ಗಲ್ಲೇ ಗಿಲ್ಲಿ ನಾನು.
ಅಂದ್ರೆ ಆಮೇಲೆ ಮಾಡ್ತೀನಿ, ಫೋನ್ ಮಾಡ್ತೀನಿ ಅಪ್ಪಿ ಅಂದ್ಬಿಟ್ಟು.
I call you.
ಆ್ಯಂಡ್ I don't, ಈಗ ಆಡಿಯನ್ಸ್ಗೆ ನಾನು ಯಾವ premiere, I don't go to any premiere.
ಇಲ್ಲ ಅಲ್ಲ, ಹೋಗಿ.
Correct sir, ನಾವು ಎಲ್ಲೂ ಎಲ್ಲೂ ನೋಡಿಲ್ಲ ಸರ್.
ನಾನು ನನ್ನ ಸಿನಿಮಾ ನಾವು ಸಿಗ್ತೀವಿ, ಮಾತಾಡ್ತಾರೆ.
ನನಗೂ ಸರ್ ಗಣೇಶ್ ಸರ್ ಬರ್ತಾರೆ ಅಂದ ತಕ್ಷಣ ಫಸ್ಟ್ ಖುಷಿ ಆದ್ವಿ ಎಲ್ಲರೂ, ಟೀಮ್ ಅವ್ರು ಎಲ್ಲರೂ, ಕರೆಕ್ಟ್ ಪರ್ಸನ್ ಬರ್ತಾ ಇದಾರೆ ಅಂತ, ಕರೆಕ್ಟ್ ಪರ್ಸನ್ ಬರ್ತಾ ಇದಾರೆ ಅಂತ.
ನಮ್ಮ ಟೆನ್ಷನ್ ಇವಂದೇ. ನನಗೇನು ಅಂದರೆ ಹೋಗ್ಬಿಟ್ಟು ಈಗ ಎನಿ ಪ್ರೀಮಿಯರ್ಗೆ ಹೋದ್ರು, to be frank with film ಹೇಗಿದ್ರು
ಪಾಸಿಟಿವ್ ಆಗಿ.
ನಾವೇನು ಹೇಳ್ತೀವಿ, ಬಟ್ ನನ್ನ ಮನಸ್ಸಿಂದ ಹೇಳ್ತಾ ಇದ್ದೇನೆ, one of the best movies ನಾನು ರೀಸೆಂಟಲ್ಲಿ ನೋಡಿದ್ದು. One of the best, no, performance wise, technicalities.
Thank you sir, thank you so much sir, thank you.
I love second half, I love second half. First ಇಲ್ಲಿ ಆಗ್ತಿದ್ದಂಗೆ ಹೇಳಿದೆ, ಮಚ್ಚ ಏರ್ತಾ ಇದೆ ಮಚ್ಚ ಅಂತ.
ಹ್ಞೂ ಹ್ಞೂ
ಅಂದರೆ
ಫಸ್ಟ್ ರೀಲ್ಗೆ ಅಲ್ಲಿ ಚಿನ್ನಿ ಚಿನ್ನಿ ಫೋನ್ ಕಾಲ್ ಗೊತ್ತಲ್ಲ, ಅಲ್ಲೇ ಇಟ್ಟೋಳು.
ಹ್ಞೂ ಹ್ಞೂ ಹ್ಞೂ
ರಾಣ ರನ್ಸ್ ಅಲ್ಲ, ನಾನು ಹೇಳಿದೆ ಮಚ್ಚ ಫ್ರಮ್ here it will
ಎತ್ಕೋದು ಅಂತ.
ಅಲ್ಲೇ ಗೊತ್ತು ನನಗೆ ಏರ್ತಾ ಇದೆ ಇದು ಕರೆಕ್ಟ್ ಟೆಂಪೋ ಅಂತ ಅಲ್ಲೇ ಇಟ್ಟೋಳು.
ಹಾಂ,
ಒಳ್ಳೆ ಟೆಂಪೋ ಇದೆ ಇದು ಅಂತ.
ನಾಗಾಭರಣ ಸರ್ದು ಅಲ್ಲೂ ಹೇಳಿದ್ರು, ಅಲ್ಲಿ ಫಾರೆಸ್ಟಲ್ಲೇ ಹೇಳಿದ್ರು ಎಕ್ಸ್ಟ್ರಾರ್ಡಿನರಿ ಸ್ಕ್ರೀನ್ ಪ್ಲೇ, ಅವರಿಬ್ಬರು ಕನೆಕ್ಟ್ ಆಗ್ತಿದ್ದಂಗೆ ಅಲ್ಲೂ.
ನಿಖಿಲ್ ನನಗೆ ಆ್ಯಸ್ ಎ ಆಡಿಯನ್ ನನಗನ್ಸಿದ್ದು ಕಿಶೋರ್ನ ಹೊಡೆದ್ಬಿಡ್ಬೇಕು ಇವರು ಅಂತ. ಫೈಟಿಂಗ್ ಅಪ್ಪಿ ಎಷ್ಟು ತೊಂದರೆ ಕೊಡ್ದ, ಹೊಡೆದ್ಬಿಡು ಹೊಡೆದ್ಬಿಡು ಅಂತ.
ಕರೆಕ್ಟ್.
ಇವನೊಬ್ಬ ತೊಂದರೆ ಕೊಟ್ಟು, ಇವನೊಬ್ಬ ತೊಂದರೆ ಕೊಟ್ಟು, ಇವನೊಬ್ಬ ತೊಂದರೆ ಕೊಟ್ಟು
Actually ಹಂದಿ ಹೊಡೆದಿದ್ದಕ್ಕೆ ಹಂದಿ.
ಇವನ
ಹೈಯೆಸ್ಟ್ ನೆಗೆಟಿವ್ ಬೈಕ್ ಅಂದ್ರೆ ಇವ್ರಿಗೇನೆ ಸರ್.
ನಾನು ಥಿಯೇಟರ್ ತುಂಬ ಇವನೇ ಬೈಕೊಂಡ್ಬಿಟ್ಟಿದ್ದೆ, ನೀನೊಂದು ಬದುಕು.
ಇವನೊಬ್ಬ ಇರಲ್ಲ ಸರ್ ಹೋಗಿರೋದು, ಇವನೊಬ್ಬನೇ ಸರ್, ಇವನೊಬ್ಬ ಇದ್ರೆ ಸರ್ ಹೋಗಿರೋದು.
ಜಗತ್ ತುಂಬ ಜನ ಮಾಡಿದೆ ಜಗ, ಸಗದ ಮಾಡಿದೆ ಜಗ.
Typical constable.
ಅವ್ರಿಗೆ ಸ್ಲ್ಯಾಂಗ್ ಎಲ್ಲ ಎಷ್ಟು ವರ್ಕ್ ಆಗಿದೆ ಸರ್ ನಮ್ಮ ಸಿನಿಮಾಗೆ. ರಿಯಲಿಸ್ಟಿಕ್ ಇದು, ಅವ್ರಿಗೆ ನೇಟಿವ್ ಸ್ಲ್ಯಾಂಗ್ ಅದು ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು, ಅದು ನಮ್ಗೆ ಸಖತ್ ಇಷ್ಟ ಆಯ್ತು.
ಜಗಂದು ಬೆಸ್ಟ್ ಕ್ಲೈಮ್ಯಾಕ್ಸ್. ಈ ಕ್ಲೈಮ್ಯಾಕ್ಸ್ ಬಿಟ್ಟು ನೀವು ಪ್ಯಾಥೋ ಮಾಡೋದು, ಓವರ್ ಆಲ್ ಏನೋ ಮಾಡೋದು ಮಾಡಿದ್ರೆ it would have been disaster.
ಹ್ಮ್ Yes sir, ಸರ್ದೇ ಜಡ್ಜ್ಮೆಂಟ್ ಸರ್.
Okay, ಯಾಕೆ ಗೊತ್ತಾ
ಅಂದ್ರೆ ನಾವು ಹ್ಯಾಪಿ ಟ್ರಾಜಿಡಿ ಎರಡೇ ಗೊತ್ತಿದ್ದು, ಸೆಮಿ ಟ್ರಾಜಿಡಿ ಅಂತ ಒಂದು ಮಧ್ಯಕ್ಕೆ ಬಂದು.
ಅಪ್ಪಿ, ನನಗೆ the way she is waiting there ಅದು and the way he is struggling here.
ಸೇರ್ಸ್ಬಿಟ್ರಪ್ಪ ಇವ್ರನ್ನ, ಸೇರ್ಸ್ಬಿಡಿ ಇವು.
ಇಲ್ಲ, ಏನೇ ಆ್ಯಕ್ಟರ್ ಆಗಿರಲಿ, ಏನೇ ಟೆಕ್ನಿಷಿಯನ್ ಆಗಲಿ, ಫಸ್ಟ್ we are human ಲಮ್ಮ.
ಕರೆಕ್ಟ್ ಕರೆಕ್ಟ್.
Correct.
Love happens, okay, ಏನಾದರೂ ಆಗಬೇಕು ಅವರಿಬ್ರಿಗೆ ಅಂತ. She is waiting there, he struggling here. ಹೋಗ್ಬಿಡು ಗುರು, ಯಾಕೆ ಗುರು?
ಬಟ್ ನಮ್ಗೇನಂದ್ರೆ ಹಾಂ ಹಾಂ
ಮಿಸ್ಸಿಂಗ್ ಪಾರ್ಟ್ ಇದೆಯಲ್ಲ,
ಇನ್ನೊಂದು ಮಾಡಕ್ಕೆ ನೀನು ಹೇಳಿದ್, ನೀನು ಅವಲೇ ಮಾತಾಡ್ತಾನೆ ಹೇಳ್ಬಿಟ್ಟೆ ಅದನ್ನ. ಫಸ್ಟ್ ಶಾಟ್ ಇಂದ ಹಿಡಿದು ಹಾಸ್ಪಿಟಲ್ ತನಕನು ಅವರಿಬ್ಬರು ಒಂದು ಫ್ರೇಮಲ್ಲಿ ಸೇರ್ಸೋದೇ ಇಲ್ಲ ನಾವು.
ಎಲ್ಲೂ ಸೇರಿಸಲ್ಲ.
ಹೌದು ಹೌದು
ನೀವು ತೊಗೊಂಡೋಗಿ
ಒಂದು ಫ್ಲಾಶ್
ಹೌದು ಹೌದು,
ಪ್ಯಾಥೋ ಮಾಡಿದ್ರೆ ಹೆಂಗಮ್ಮ?
ಬ್ಯಾಕ್, ಒಂದು ಸಾಂಗ್ ಅಲ್ಲಿ ಒಂದು ಮಾಂಟೇಜ್, ನಥಿಂಗ್.
ಫ್ಲ್ಯಾಶ್ ಬ್ಯಾಕ್ ಹೋಗ್ಬಾರ್ದು ಫಸ್ಟೇ ಡಿಸೈಡ್ ಆಗಿದ್ವಿ.
ಅಂದ್ರೆ ಅವರಿಬ್ಬರು ಒಟ್ಟಿಗೆ ಸೇರ್ಬೇಕು, ನೋಡ್ಬೇಕು ಅನ್ನೋದೇ ಆಸೆ ಅಂತ.
ಸೇರೋದ ಬರೀ ಫೋನ್ ಬರೀ ಫೋನ್ ಬರೀ ಫೋನ್ ಬರೀ ಫೋನಲ್ಲಿ. ಆ್ಯಂಡ್ ನೀವು ಅವರಿಬ್ಬರನ್ನ ಸೇರಿಸಿಲ್ಲ, ಫ್ಲ್ಯಾಶ್ ಬ್ಯಾಕ್ ಇಲ್ಲ, ಏನಿಲ್ಲ.
ಫ್ಲಾಶ್ ಬ್ಯಾಕ್ ಹೇಳಲ್ಲ ಅವರಿಬ್ಬರದು ಹೆಂಗ್ ಲವ್.
That could have been Routine.
Correct sir, that was the first thing we discussed.
ಅಂದ್ರೆ ಇಡೀ ಸಿನಿಮಾ ರಿಯಲ್ ಟೈಮಲ್ಲೇ ಹೋಗುತ್ತೆ, ಒಂದು ಫ್ಲಾಶ್ ಬ್ಯಾಕ್ ಹೋಗ್ಬಾರ್ದು ಅಂತ ಡಿಸೈಡ್ ಆಗಿದ್ವಿ ನಾವೇ, ಒಂದು ಶಾರ್ಟ್ ಹೋಗೋದು ಬೇಡ ಅಂತ.
Because audience wait ಮಾಡದೆ when they join another.
Correct.
That ending is right.
Very nice.
And even we felt like there are 100 love stories here. ಯಾವ್ದಾರು ಕನೆಕ್ಟ್ ಮಾಡ್ಕೊಳ್ಳಿ ಬಿಡಿ ಅವರು. ಹೆಂಗ್ ಲವ್ ಆಯ್ತು ಅನ್ನೋದಕ್ಕೆ 100.
ಚೆಲುವ ಚಿತ್ತಾರದೇ ಕನೆಕ್ಟ್ ಮಾಡ್ಕೊಳ್ಳಿ, ಶೈಲದ್ ಕನೆಕ್ಟ್ ಮಾಡ್ಕೊಳ್ಳಿ, ಮುಂಗಾರು ಮಳೆ ಕನೆಕ್ಟ್ ಮಾಡಿ, ಯಾವ್ದಾದ್ರೂ ಕನೆಕ್ಟ್ ಮಾಡ್ಕೊಳ್ಳಿ ನೀವು ಅಂತ.
Abhi, not needed.
ಹೌದು ಹೌದು ಅಷ್ಟೇ.
ಮುಂಗಾರು ಮಳೆ ನೋಡಿದ ತಕ್ಷಣ ಲವ್ ಇದು ಏನು ಏನೋ ನಿಮ್ಗೆ ಯಾರು ಹೆಂಗ್ ಪ್ರೀತಿ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹೌದು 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 ಕರೆಕ್ಟ್. ಅದೊಂದೇ ನಾವು ಲವ್ ಹೆಂಗ್ ಬೇಕಾದ್ರೆ ಕನೆಕ್ಟ್ ಹಾಕೊಳ್ಳಿ ಅಂತ.
There no reasons.
Love story priority ಬರಲ್ಲ ಸರ್ ಅದಕ್ಕೆ, because how they join ಅನ್ನೋದೇ ಅಷ್ಟೇ.
How they join ಅಷ್ಟೇ. ಈಗ
Correct
Whatever they imagine, let them imagine.
Love ಆಗಕ್ಕೆ ಒಬ್ಬೊಬ್ರ ಪರ್ಸೆಪ್ಷನ್ ಒಂದೊಂದು ಇರುತ್ತೆ.
Let them.
Correct.
Okay, So ಇವರೆಲ್ಲ ಈಗ ಆಡಿಯನ್ಸ್ ಒಂದು 300 ಜನ ಕೂತಿದ್ದೀವಿ ಅಂದರೆ 600 ಕಣ್ಣು.
Joining only counts.
ಓಕೆ, ಅಷ್ಟೂ ಜನ ಎಂಗೇಜ್ ಆಗಿದ್ದಾರೆ ಅಂದರೆ we are going in proper way ಅಂತ.
ಹ್ಞೂ Correct sir, correct.
ಡೈರೆಕ್ಟ್ರು ನೀವು ಫಸ್ಟಿಂದ ಸೇರಿಸಿಲ್ಲ, ಕೈ ಕೈ ಹಿಡಿಸಿಲ್ಲ, ಸಾಂಗ್ ಆಲ್ಸೋ ಇದು ಮಾಡಿಬಿಟ್ಟು ಲಾಸ್ಟಲ್ಲಿ ಹೊಡೆದು ಸಾಯಿಸ್ಬಿಟ್ರೆ,
ಹ್ಞೂ ಹ್ಞೂ
this is the best climax I have seen and beautiful, beautiful cinema.
ಬಂದಿದ್ದಕ್ಕೆ thanks ma'am.
Formal bites ಅಂತ ಒಂದು ಸರ್, ಫಾರ್ಮಲ್ ಬೈಟ್ಸ್ ಅಂತ ಐತಲ್ಲ media.
ಹೇ So ಎಲ್ಲೂ
Thank you sir, thank you so much sir.
thank you ಅಮ್ಮ, I should thank you, you guys have done fantastic job. ಎಲ್ಲೂ ಹೋಗದೆ, ಎಲ್ಲೂ ಹೋಗಲಿಲ್ಲ ಅಂದರು ಈ ಥರ ಸಿನಿಮಾ ನೋಡಿದಾಗ ಏನೋ as a industry, as a actor, as a technician ಒಂಥರ ಬೂಸ್ಟ್ ಒಂಥರ
ಹೌದು ಸರ್,
Major boost.
ಅನಿಸ್ತಾ ಇರುತ್ತೆ ನಮಗೆ.
ಆಗುತ್ತೆ ಸರ್, ಎಲ್ಲ ಚೆನ್ನಾಗಾಗುತ್ತೆ. ಈಗ ನೀವೆಲ್ಲ ಬಂದಿದ್ರಲ್ಲ ನಮಗೆ ಸೂಪರಾಗಿ.
Puneeth, long way to go. Tell me one good script.
Oh super, ಅಯ್ಯೋ, it's my pleasure sir,
ಅಯ್ಯೋ,
Okay. ಹಾಂ,
100% sir, it's my pleasure sir.
thank you so much sir.
Worth watch.
Ganesh sir, formal
Every audience.
Shooting ಮುಗಿಸ್ಕೊಂಡು
bites ಮೀಡಿಯಾದವ್ರಿಗೆ ಕೇಳಿ ಸರ್.
ಇದೆ ಇದೆ
No,
ಸಾಕು
ಅಣ್ಣ, ಒಂದು
because
ನಮಗೆ ಕ್ಯಾಂಡಿಡಾಗಿ
ಟೀಮ್ ಒಂದು
ಫಾರ್ಮಲ್ ಅದೇ ಚೆನ್ನಾಗಿ ಮಾಡಿದ್ದಾರೆ, ಅದು ಮಾಡಿದ್ದಾರೆ.
ಸಾಕು ಸಾಕು, ಚೆನ್ನಾಗಿದೆ
I heard little bit about the movie.
Team ಒಂದು Photo media
He busily couldn't watch.
ಹಾಂ, ಅದನ್ನು ತಗೋಬೇಕು.
But when he said ultimately, yeah, because cinema never, but really you surprised, I said.
ಇಲ್ಲ ಇಲ್ಲ, ಅವ್ರು ತೆಗಿತಾರೆ.
No, I told him, ಮಚ್ಚ ಆಕ್ಷನ್ ನಡೀತಾ ಇದೆ ನಮ್ದು.
ಫೈಟ್ ನಡೀತಾ ಇದೆ. ಹೌದು, ನನಗೇನೆ ಫಸ್ಟ್ ಇಲ್ಲ ಬುಧವಾರ ಮಂಗಳವಾರ ಆಕ್ಷನ್ ಮುಗಿಯುತ್ತೆ, ಇದನ್ನ ಬುಧವಾರ ನೋಡೋಣ ಅಂತಂದೆ. Then again he only ನಿಂಗೆ ಸಂಡೇನೋ ಮಂಡೇನೋ ನೋಡಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ, ಬಾ ನೋಡೋಣ
No, good, no, Sunday or Monday, no,
No, it's a good, because this is the right time.
right time.
Because next weekend, definitely it helps us.
ಅಂತಂದ್ಬಿಟ್ಟು it's okay, ನೀನು ಏನಾರು ಹೇಳೋ, ನಾನು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಅರ್ಧ ಗಂಟೆ ಮುಂಚೆ ಹೊರಟ್ಬಿಡ್ತೀನಿ.
And I ಇನ್ನೊಂದು ಫ್ಯಾಕ್ಟರ್ ಇಲ್ಲ sir, to be honest, whether we watch it or not, we say it or not, it has to go.
Hey, work it.
It will go.
It will go, it should go.
This is only additional this thing that we not it on. The cinema as it will go.
Hey, please, man, come on.
It will go very huge.
<laughs> I'm just 32.
ಯಾಕೆ sir?
What?
ಆದ್ರೂ ಅಲ್ಲ, 32 correct.
How many is that?
ಈ ಜಾನರ್ ಇದೆಲ್ಲ ಇದ್ರಲ್ಲಿ 92 ನೀನು.
ಅದಕ್ಕೆ ಮಾಸ್
ನನಗೆ ರಾಣ ಆಕ್ಟ್ ಮಾಡ್ಬೇಕಾದ್ರೆ ಕೂಡ ಹಿಂಗ್ ಮಾಡ್ಬಿಡ್ತಿದ್ದಲ್ಲ.
ಏನು ಜಾಸ್ತಿ ಹಿಂಗೆ ಮಾಡ್ಬಿಟ್ಟಿದೆ.
But it really looked like a typical cab driver. The that's what it worked.
ಏ
Sir, maybe few years back ಈ ಸ್ಕ್ರಿಪ್ಟ್ ಬಂದ್ರೆ I think first ಇವ್ರ ಹತ್ರನೇ ಹೋಗ್ತಿದ್ದೇನೆ ಯಾರಾದ್ರು. ನಾವು because ಈ Star
Yes.
Correct.
ನಮ್ಗೆ ಸ್ಟಾರ್ ಇರ್ಬಾರ್ದು, ಅಂಡರ್ಡಾಗ್ ಇರಬೇಕು ಅಂತ ಇದು ಮಾಡಿದ್ಕೆ.
No, it is like that.
ಹ್ಞೂ ಹ್ಞೂ ಹ್ಞೂ
Otherwise it is.
And it actually, of course, it exaggerates ಅನ್ಸುತ್ತೆ. It doesn't need any promotion. Just by voice, it will go viral.
ಅಯ್ಯೋ,
ನಾವು ಆಯ್ತು, ಈಗ ಹೋಗುತ್ತೆ ಅದು.
Just by voice, the people's voice. It will run like anything, sir. I'm saying it will run like anything. Believe my judgment.
thank you sir, thank you.
I say that no.
ಇಲ್ಲ, that's how it is been sir, from yesterday and day before it is been like that.
No, it is bigger now. Still it goes bigger. Don't worry.
ಅಣ್ಣ, each and every scene Rana act ಮಾಡ್ಬೇಕು ಅಣ್ಣ. ಹಿಂಗೆ ಮಾಡೋ ಕ್ಲೈಮ್ಯಾಕ್ಸ್ ಓಡು, ತಲೆ ಹಿಡ್ಕೋ, ಕೆನ್ನೆ ಹಿಡ್ಕೋ, ಕ್ರೈ there.
ಹಾಂ, ಹಂಗೆ
ಅಷ್ಟು ಮಾಡಿದ್ದಾರೆ sir.
Nice nice Rana, very nice experience, very nice.
Yes, good job.
Thank you.
All the best, all the best, all the best.
Thank you sir, thank you so much sir, thank you sir.
ಅಪ್ಪ, ಬೆಳಗ್ಗೆ ತಿರ್ಗಿ ಫೈಟಿಂಗ್ ಇದೆ ನನಗೆ.